ಬಡ ಅಜ್ಜಿಗೆ ನೆರವಾದ ಕರುಣಾಳು ಜಿಲ್ಲಾಧಿಕಾರಿ. ಬಡ ಅಜ್ಜಿಯ ಗುಡಿಸಲಿಗೆ ಬಂದ ಜಿಲ್ಲಾಧಿಕಾರಿ ಅಲ್ಲೇ ಊಟ ಮಾಡಿ ಹೋಗುವಾಗ ಅಜ್ಜಿ ಕೈಗೆ ಕೊಟ್ಟ ಕವರ್ನಲ್ಲಿ ದುಡ್ಡಲ್ಲ ಇತ್ತು, ಮತ್ತೇನೋ ಅಮೂಲ್ಯವಾದದ್ದು. ಕರುಣೆ ಮತ್ತು ದಯೆ ಇರುವ ಸಾಕಷ್ಟು ಜನರು ನಮ್ಮ ನಡುವೆ ಕಾಣಸಿಗುತ್ತಾರೆ. ಒಬ್ಬರಿಗೆ ಸಹಾಯ ಮಾಡುವುದು ಕೆಲವರಿಗೆ ಸಂತಸ ನೀಡುವ ಸಂಗತಿ. ಅಂಥವರಲ್ಲಿ ಕೆಲವರು ತಮ್ಮ ಸ್ವಂತ ದುಡ್ಡಿನಿಂದ ಸಹಾಯ ಮಾಡಿದರೆ, ಇನ್ನು ಕೆಲವರು ತಮ್ಮ ಅಧಿಕಾರವನ್ನು ಮಾನವೀಯತೆಗಾಗಿ ಬಳಸುತ್ತಾರೆ. ಇಂತಹ ಕರುಣಾಳು ಅಧಿಕಾರಿಗಳಲ್ಲೊಬ್ಬರಾದ ಟಿ. ಅಂಬಜಗೇನ್ ಅವರು ಹೃದಯಸ್ಪರ್ಶಿ ಕಾರ್ಯದ ಬಗ್ಗೆ ಇಲ್ಲಿದೆ ಮಾಹಿತಿ. ತಮಿಳುನಾಡಿನ ಕರೂರ್ ಜಿಲ್ಲೆಯಲ್ಲಿ 80 ವರ್ಷದ ಅಜ್ಜಿಯೊಬ್ಬರು ಏಕಾಂಗಿಯಾಗಿ ರೋಗದಿಂದ ಬಳಲುತ್ತಾ ಬಡ ಗುಡಿಸಲಲ್ಲಿ ವಾಸಿಸುತ್ತಿದ್ದರು. ಅಜ್ಜಿ ಬಹಳ ದೈಹಿಕವಾಗಿ ಬಳಲಿದ್ದರೂ ಅವರನ್ನ ನೋಡಿಕೊಳ್ಳಲು ಯಾರೂ ಇರಲಿಲ್ಲ. ಜೊತೆಗೆ ಸರ್ಕಾರದ ಯಾವುದೇ ಯೋಜನೆಗಳ ಲಾಭವೂ ಅವರಿಗೆ ಲಭಿಸಿರಲಿಲ್ಲ. ಅಜ್ಜಿ ಕೇವಲ ದೇವರಲ್ಲಿ ಬೇಗ ನನ್ನನ್ನು ಕರೆದುಕೊಂಡು ಬಿಡು ಎಂದು ಪ್ರಾರ್ಥಿಸುತ್ತಿದ್ರು. ಇಂತಹ ಸಮಯದಲ್ಲಿ ಆ ಅಜ್ಜಿ ವಾಸಿಸುತ್ತಿದ್ದ ಪುಟ್ಟ ಮನೆಗೆ ಸ್ವತಃ ಆ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಟಿ. ಅಂಬಜಗೇನ್ ಅವರು ಭೇಟಿ ನೀಡಿದ್ರು. ಅಜ್ಜಿಯ ಪರಿಸ್ಥಿತಿ ತಿಳಿಸಿದ ಜಿಲ್ಲಾಧಿಕಾರಿಗಳು ತಮ್ಮ ಧರ್ಮಪತ್ನಿಯಿಂದ ಊಟ ತಯಾರಿಸಿಕೊಂಡು ಕ್ಯಾರಿಯರ್ ಸಮೇತ ಆ ಅಜ್ಜಿಯ ಜೋಪಡಿಗೆ ತೆರಳಿದ್ರು. ಅಜ್ಜಿ ಮನೆಯ ಅಕ್ಕಪಕ್ಕದವರು ಕೂಡ ಇವರೊಂದಿಗೆ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಸಹಾಯದ ಮಾತು ದೂರವೇ ಇತ್ತು. ಒಂದು ದಿನ ಕೈಯಲ್ಲಿ ಊಟದ ಕ್ಯಾರಿಯರ್ ಹಿಡಿದು ಬಂದ ಜಿಲ್ಲಾಧಿಕಾರಿಗಳು ಆ ಅಜ್ಜಿಯ ಮನೆಯ ಮುಂದೆ ನಿಂತು, ಅಜ್ಜಿ ಒಳಗೆ ಬರಬಹುದಾ ಎಂದು ವಿನಯದಿಂದ ಕೇಳಿದ್ರು. ಜಿಲ್ಲಾಧಿಕಾರಿಗಳನ್ನ ಕಂಡು ದಿಗಿಲುಗೊಂಡ ಅಜ್ಜಿಗೆ, ಅಜ್ಜಿ ನಾನು ಇವತ್ತು ನಿಮ್ಮೊಡನೆ ಊಟ ಮಾಡಲು ಬಂದಿದ್ದೇನೆ, ನಡೆಯಿರಿ ಎಂದಾಗ ಅಜ್ಜಿ ತಡವರಿಸುತ್ತಾ ಒಳಗೆ ಕರೆದರು. ಒಳಗೆ ಹೋಗಿ ನೆಲದ ಮೇಲೆ ಕುಳಿತ ಜಿಲ್ಲಾಧಿಕಾರಿ ಟಿ. ಅಂಬಜಗೇನ್ ಅವರಿಗೆ, ಅಜ್ಜಿ ಸಾಹೇಬರೇ, ನನ್ನ ಮನೆಯಲ್ಲಿ ಊಟ ಮಾಡಲು ತಟ್ಟೆ ಇಲ್ಲ, ಬದಲಿಗೆ ನಾನು ಬಾಳೆ ಎಲೆಯ ಮೇಲೆ ಊಟ ಮಾಡುತ್ತೇನೆ ಎಂದು ಹೇಳಿದರು. ಇದನ್ನು ಕೇಳಿ ಸಂತಸಗೊಂಡ ಅಧಿಕಾರಿ, ನಾನು ಕೂಡ ಅದರಲ್ಲಿಯೇ ಊಟ ಮಾಡುತ್ತೇನೆ ಎಂದು ಹೇಳಿ ಅಜ್ಜಿಯೊಂದಿಗೆ ಬಾಳೆ ಎಲೆಯಲ್ಲೇ ಊಟ ಮಾಡಿದರು. ಈ ದೃಶ್ಯವನ್ನು ಕಂಡ ಅಜ್ಜಿ ಹಾಗೂ ಅಕ್ಕಪಕ್ಕದ ಮನೆಯವರು ದಂಗು ಬಡಿದಂತೆ ನಿಂತರು. ನಂತರ ವಾಪಸ್ ಹೋಗುವಾಗ ಜಿಲ್ಲಾಧಿಕಾರಿಗಳು ಅಜ್ಜಿಯ ಕೈಗೆ ಒಂದು ಕವರ್ ಇಟ್ಟರು. ಎಲ್ಲರೂ ಅದರಲ್ಲಿ ದುಡ್ಡಿದೆ ಎಂದು ಅಂದುಕೊಂಡಿದ್ರು. ಆದರೆ ಅದರಲ್ಲಿ ದುಡ್ಡಿರಲಿಲ್ಲ. ಬದಲಾಗಿ ಅದರಲ್ಲಿ ಅಜ್ಜಿಗೆ ನ್ಯಾಯವಾಗಿ ಸಿಗಬೇಕಾದ ಎಲ್ಲ ಯೋಜನೆಗಳ ದಾಖಲಾತಿಗಳಿದ್ವು. ಇಂದಿರಾ ಆವಾಸ್ ಯೋಜನೆಯ ಮನೆ ಪತ್ರ, ವೃದ್ಧಾಪ್ಯ ವೇತನದ ದಾಖಲೆಗಳು. ನೀನು ಹಣಕ್ಕಾಗಿ ಬ್ಯಾಂಕಿಗೂ ಹೋಗಬೇಕಾಗಿಲ್ಲ, ಬದಲಾಗಿ ಆ ಹಣವೇ ನಿಮ್ಮನ್ನ ಬಂದು ಸೇರುವಂತೆ ಮಾಡುತ್ತೇನೆ ಎಂದು ಹೇಳಿ ಜಿಲ್ಲಾಧಿಕಾರಿಗಳು ಹೊರಟರು. ಆಗ ಅಜ್ಜಿ ಹಾಗೂ ಸುತ್ತಮುತ್ತ ನೆರೆದಿದ್ದ ಜನರ ಕಣ್ಣಲ್ಲಿ ಕರುಣಾಳು ಅಧಿಕಾರಿಯನ್ನ ಕಂಡು ಆನಂದ ಬಾಷ್ಪ ಹರಿಯುತ್ತಿದ್ವು. ನೀತಿ: ಇದು ಕರುಣಾಳು ಅಧಿಕಾರಿ ಟಿ ಅಂಬಜಗೇನ್ ಅವರ ಮಾನವೀಯತೆಯ ಕಾರ್ಯವನ್ನ ಹೃದಯಸ್ಪರ್ಶಿ ಕತೆ. ಇಂಥ ಮಾನವೀಯತೆಯ ಅಧಿಕಾರಿಗಳ ಅವಶ್ಯಕತೆ ಇದೆ. ಇಂಥವರ ಸೇವೆ ಸಾವಿರವಾಗಲಿ.